ನಮಸ್ತೆ ಎಲ್ರಿಗೂ. ಡಾಕ್ಟ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಮಕ್ಕಳಲ್ಲಿ ಹವ್ಯಾಸಗಳನ್ನು ಬೆಳೆಸಿ, ಅಂದರೆ ಪಠ್ಯೇತರ ವಿಷಯಗಳ ಹತ್ರ ಮಕ್ಕಳನ್ನು ಪರಿಚಯಿಸಿ ಅಂತ ಹೇಳ್ತಾ ಇದ್ದಾರೆ. ಈಗ ಓದಿ ಓದಿ ಮರುಳಾದ ಕೂಚು ಭಟ್ಟ ಅಂತ ಒಂದು ನಾಣ್ಣುಡಿನೇ ಇದೆ. ಯಾರು ಆಟ ಆಡದೆ ಓದಿನೊಂದರಲ್ಲೇ ಮಗ್ನರಾಗಿರ್ತಾರೋ ಅಂಥವರು ಜಾಣರಾಗಿದ್ದರೂ ಕೂಡ ದಡ್ಡರೆನಿಸ್ಕೊಳ್ತಾರಂತೆ ಡಾಕ್ಟ್ರ್ ಹೇಳ್ತಾರೆ. ಅಂದರೆ "All study no play makes Jack a dull boy" ಅಂತ ಹೇಳ್ತಾರೆ. ಈಗ ಒಬ್ಬರು ಪೇಷಂಟ್ ಬರ್ತಾರೆ ಅವ್ರ ಹತ್ರ. ಅವ್ರ ಬಗ್ಗೆ ಡಾಕ್ಟ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸುಮಾರು 13 ವರ್ಷದ ಶಾಂತಾಳನ್ನು ಅವಳ ತಾಯಿ ರಮಾ ಸಲಹೆಗೆ ಅಂತ ಡಾಕ್ಟ್ರ್ ಹತ್ರ ಕರ್ಕೊಂಬರ್ತಾರೆ. ಸಮಸ್ಯೆ ಏನಂತ ಹೇಳ್ತಾರೆ. ಡಾಕ್ಟ್ರೇ, ಇವಳು ನನ್ನ ಮಗಳು ಈಗ 8ನೇ ತರಗತಿ ಓದ್ತಾ ಇದ್ದಾಳೆ. ಈವರೆಗೆ ಚೆನ್ನಾಗಿ ಓದ್ತಾ ಇದ್ದವಳು ಈಗ 2 ತಿಂಗಳಾಯಿತು ಓದಿದ್ದೆಲ್ಲ ಮರಿತಾಳೆ. ಪುಸ್ತಕ ತೆಗೆದ್ರೆ ಸಾಕು ತಲೆ ಸುತ್ತ ಬರುತ್ತೆ ಅಂತಾಳೆ, ಹೊಟ್ಟೆ ನೋವು ಅಂತಾಳೆ. ಒಂದು ವಾರ ಆಯಿತು ಶಾಲೆಗೆ ಹೋಗೋದಕ್ಕೆ ಬೇಜಾರು ಮಾಡ್ಕೊತಾಳೆ. ಇಷ್ಟರವರೆಗೆ ಕ್ಲಾಸಿಗೆ ಫಸ್ಟ್ ಬರೋ ಹುಡುಗಿ ಮೊನ್ನೆ ಮಿಡ್ ಟರ್ಮಲ್ಲಿ ಪರೀಕ್ಷೆಯಲ್ಲಿ ಫೇಲ್ ಕೂಡ ಆಗಿದ್ದಾಳೆ. ಏನಾದರೂ ಆಗಲಿ, ನಿಮ್ಮ ಹತ್ರ ಒಂದು ಸರ್ತಿ ಬರೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾರೆ. ನನಗೆ ಬೇಕಾದ ವಿವರಗಳನ್ನು ಕೊಡ್ತಾರೆ. ಅಂದರೆ ಡಾಕ್ಟ್ರ್ ಹೇಳ್ತಾ ಇದ್ದಾರೆ, ಅವ್ರಿಗೆ ಬೇಕಾಗಿರುವಂತಹ ವಿವರಗಳನ್ನು ಎಲ್ಲ ತಗೊಳ್ತಾರೆ. ಆಮೇಲೆ ನಿನ್ನ ದೈನಂದಿನ ಚಟುವಟಿಕೆ ಏನಂತ ಹೇಳ್ತೀಯಮ್ಮ ಶಾಂತ ಅಂತ ಕೇಳ್ತಾರೆ. ಸರ್, ನಾನು ಬೆಳಗ್ಗೆ 6 ಗಂಟೆಗೆ ಎದ್ದೇಳ್ತೀನಿ, ಮುಖ ತೊಳ್ಕೊತೀನಿ, ಟ್ಯೂಷನ್ಗೆ ಹೋಗ್ತೀನಿ, ಮತ್ತೆ ಬರ್ತೀನಿ ವಾಪಸ್ಸು ಟ್ಯೂಷನಿಂದ, ಅರ್ಧ ಗಂಟೆ ಓದ್ಕೋತೀನಿ, ಸ್ನಾನ ಮಾಡ್ಕೊಳ್ತೀನಿ, ತಿಂಡಿ ತಿಂದು ಮತ್ತೆ ಸ್ಕೂಲ್ಗೆ ಹೋಗ್ತೀನಿ, ಮತ್ತೆ ಸಂಜೆ 5:30ಗೆ ಮನೆಗೆ ಬರ್ತೀನಿ, ಕಾಫಿ ಕುಡಿತೀನಿ, 1 ಗಂಟೆ ಮತ್ತೆ ಟ್ಯೂಷನ್ಗೆ ಹೋಗ್ತೀನಿ, ಮತ್ತೆ ಬರ್ತೀನಿ, ಹೋಮ್ವರ್ಕ್ ಮಾಡ್ತೀನಿ, ಸುಸ್ತಾಗ್ಬಿಡುತ್ತೆ ಸರ್, ಮಲ್ಕೊಂಡ್ಬಿಡ್ತೀನಿ. ಡಾಕ್ಟ್ರ್ ಹೇಳ್ತಾರೆ, ತುಂಬ ಚೆನ್ನಾಗಿ ಹೇಳಿದ್ಯಮ್ಮ, ಇದ್ಬಿಟ್ಟು ಬೇರೆ ಏನಮ್ಮ ಮಾಡ್ತೀಯ ನೀನು ಅಂತ ಕೇಳ್ತಾರೆ. ನಾನು ಇಷ್ಟೇ ಸರ್ ಮಾಡೋದು, ಏನೂ ಇಲ್ಲ, ನಂಗೆ ಬೇರೆ ಹವ್ಯಾಸಗಳೇನೂ ಇಲ್ಲ ಅಂತ ಹೇಳ್ತಾರೆ. ಆವಾಗ ತಾಯಿಯವರನ್ನ ಹೊರಗಡೆ ಕೂರೋದು ಕೇಳ್ತಾರೆ ಡಾಕ್ಟ್ರು. ಯಾಕೆ ಶಾಂತ, ನಿಂಗೆ ಓದೋಕ್ಕೆ ಇಷ್ಟ ಇಲ್ವಾ? ಅಷ್ಟೆಲ್ಲ ಟ್ಯೂಷನ್ಗೆ ಹೋಗ್ತೀಯಾ, ಇಷ್ಟು ಜಾಣೆ ಇದ್ದೆ ಅಂತಾರೆ ಅಮ್ಮ, ಯಾಕೆ ಓದೋಕ್ಕೆ ಇಷ್ಟ ಇಲ್ವಾ ನಿನಗೆ ಅಂತ ಕೇಳ್ತಾರೆ. ಸರ್, ನಂಗೆ ಓದೋಕ್ಕೆ ತುಂಬ ಇಷ್ಟ ಸರ್, ಆದರೆ ನಾನು ಯಾಕೆ ಅಂತ ಗೊತ್ತಿಲ್ಲ ಸರ್, ಓದಬೇಕು ಅಂತ ಇಷ್ಟನೇ ಆಗ್ತಾಯಿಲ್ಲ.
ಮೊದಲು ನಾನು ಶಾಲೆಯಲ್ಲಿ ಓದುವಾಗ ನಾನೇ ಬುದ್ಧಿವಂತೆ ಅಂತ ಎಲ್ಲರೂ ನನ್ನ ಹೊಗಳ್ತಾ ಇದ್ರು ಸರ್, ನಾನೇ ಟಾಪರ್ ಆಗಿದ್ದೆ. ಅದೇ ಅದು ನಾನು ಓದೋದ್ರಲ್ಲಿ ತುಂಬ ಮುಂದಿದ್ದೆ ಸರ್. ಆದರೆ ನಾನು ಈ ಶಾಲೆಗೆ ಸೇರಿದ ಮೇಲೆ ನನ್ನ ಸ್ನೇಹಿತರೆಲ್ಲ ಆಟ ಆಡ್ತಾರೆ, ಸಂಗೀತ ಬರುತ್ತೆ ಒಬ್ಳಿಗೆ, ಒಬ್ಳು ನಾಟಕ ಮಾಡ್ತಾಳೆ, ಒಬ್ಳು ಭರತನಾಟ್ಯ ಮಾಡ್ತಾಳೆ, ಒಬ್ಳು ಡ್ಯಾನ್ಸ್ ಆಡ್ತಾಳೆ. ನಂಗೆ ಅದು ಯಾವುದೂ ಬರಲ್ಲ ಸರ್. ನನ್ನ ಅಪ್ಪ ಅಮ್ಮ ನಂಗೆ ಅದೆಲ್ಲ ಕಲಿಸೇ ಇಲ್ಲ ಸರ್. ಬರೀ ಓದು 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 ಇಷ್ಟೇ ಸರ್. ನಂಗೆ ಯಾಕೋ ನನ್ನ ಬಗ್ಗೆ ನಂಗೆ ಅಸಹ್ಯ ಅನ್ನಿಸ್ತಾ ಇದೆ ಸರ್. ಅವನು ನೋಡ್ತಾ ಇದ್ರೆ ನಾನೇ ದಡ್ಡಿ ಅನಿಸುತ್ತೆ ಸರ್ ಅಂತ ಜೋರು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಶಾಂತಾಳ ಮನೋಪರೀಕ್ಷೆ ಮಾಡ್ತಾರೆ, ಅವಳ ಭಾವನೆಗಳನ್ನು ಪರೀಕ್ಷೆ ಮಾಡ್ತಾರೆ. ದೈಹಿಕವಾಗಿ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ, ಆರೋಗ್ಯವಾಗಿದ್ದಾಳೆ. ಅವಳೊಂಥರ ಏನು ಅರಿಯದ ಹುಡುಗಿ, ಭಾವನೆಗಳ ಒಂದು ಇದರಲ್ಲಿ ಒದ್ದಾಡ್ತಾ ಇರ್ತಾಳೆ, ಭಾವನಾತ್ಮಕವಾಗಿ ಸ್ನೇಹಿತರ ಜೊತೆಗೆ ಹೊಂದ್ಕೊಳ್ಳೋಕ್ಕಾಗೋದಿಲ್ಲ. ಡಾಕ್ಟ್ರಿಗೆಲ್ಲ ಅರ್ಥ ಆಗುತ್ತೆ. ಅವ್ರ ತಾಯಿನ ಹೊರಗಡೆ ಕಳಿಸ್ತಾರೆ, ಮಗಳ ತೊಂದರೆ ಎಲ್ಲ ಹೇಳ್ತಾರೆ. ನೀವು ಮಗಳಿಗೆ ಸ್ವಲ್ಪ ಪಠ್ಯೇತರ ಚಟುವಟಿಕೆಗಳ ಬಗ್ಗೆ ಟೈಮ್ ಕೊಡಿ, ಅವಳಿಗೆ ಆತಂಕ ಹೆಚ್ಚಾಗಿದೆ, ಅವಳನ್ನು ನೀವು ಅವಳಿಗೆ ನಿದ್ದೆನೂ ಕೂಡ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ತಲೆನೋವು ಬರುತ್ತೆ, ಓದಬೇಕಂದ್ರೆ ತಲೆ ಸುತ್ತು ಬರುತ್ತೆ, ಅವಳಿಗೆ ಊಟ ಸೇರ್ತಾ ಇಲ್ಲ, ಹೊಟ್ಟೆ ನೋವು, ಈ ಥರ ಒಂದಕ್ಕೊಂದು ಸಮಸ್ಯೆಗಳು ಸ್ಟಾರ್ಟ್ ಆಗಿದೆ. ಸರಿ, ನೀವು ಅವಳನ್ನು ಈ ಮಾತ್ರೆ ಕೊಡಿ, ಚೆನ್ನಾಗೆ ವಿಟಮಿನ್ ಟ್ಯಾಬ್ಲೆಟ್ ಕೊಡಿ, ಊಟ ಚೆನ್ನಾಗಿ ಮಾಡಲಿ, ನಿದ್ದೆ ಚೆನ್ನಾಗಿ ಮಾಡಲಿ ಅಂತೇಳ್ಬಿಟ್ಟು ಆಟ ಆಡೋಕ್ಕೆ ಮಾತ್ರ ಅರ್ಧ ಗಂಟೆ ಬಿಡಬೇಕು ನೀವು. ಯಾವುದಾದ್ರೂ ಒಂದು ಡ್ಯಾನ್ಸ್ ಕ್ಲಾಸಿಗೋ ಮ್ಯೂಸಿಕ್ ಕ್ಲಾಸಿಗೋ ಕಳಿಸಿ ಒಂದು ಒಳ್ಳೊಳ್ಳೆ ಕತೆ ಬುಕ್ಸ್ಗಳನ್ನು ತೊಗೊಂಬಂದು ಕೊಡಿ, ಅವಳದನ್ನು ಓದಲಿ ಅಂತ ಹೇಳ್ತಾರೆ. 2 ವಾರ ಆಗುತ್ತೆ, ಮತ್ತೆ ಡಾಕ್ಟ್ರನ್ನ ಹತ್ರ ಕರ್ಕೊಂಬರ್ತಾರೆ ಶಾಂತ ಮಗಳನ್ನು. ತುಂಬ ಖುಷಿಯಾಗಿ ಬರ್ತಾಳೆ, ಮಗಳ ಆರೋಗ್ಯ ಹೇಗಿದೆ ಅಂತ. ತುಂಬ ಸುಧಾರಿಸಿದಾಳೆ ಸರ್, ಸಖತ್ತಾಗಿ ಓದ್ತಾ ಇದ್ದಾಳೆ, ಬರೀ ಓದೋದಷ್ಟೇ ಅಲ್ಲ, ಡಾನ್ಸ್ ಮಾಡ್ತಾಳೆ, ಹಾಡಾಡ್ತಾಳೆ, ಮತ್ತು ಅವಳಿಗೆ ಭರತನಾಟ್ಯಕ್ಕೂ ಸೇರಿಸಿದ್ದೀನಿ, ಅವಳು ಎಲ್ಲದರಲ್ಲೂ ಸೂಪರ್ ಸರ್. ಈಗ ಓದೋಕೆ ಕೂತ್ಕೊಂಡ್ರೆ ಸುಸ್ತು ಅನ್ನೋದಿಲ್ಲ, ತಲೆ ಸುತ್ತು ಅನ್ನೋದಿಲ್ಲ ಸರ್, ಆಟ ಕೂಡ ಚೆನ್ನಾಗಿ ಆಡ್ತಾಳೆ ಸರ್, ಎಲ್ಲ ಕ್ಲಾಸಿಗೂ ಸೇರಿಸಿದ್ದೀನಿ ಸರ್, ಕತೆ ಬುಕ್ಸ್ ಬೇರೆ ಓದ್ತಾಳೆ ಸರ್ ನನ್ನ ಮಗಳು ಸರ್, ಫಸ್ಟ್ ಥರ ಟಾಪರ್ ಆಗಿದ್ದಾಳೆ ಸ್ಕೂಲ್ಗೆ, ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆ, ಅವಳು ದಡ್ಡಿ ಅಂತಲೇ ಅವಳಿಗೆ ಇವಾಗ ಭಯನೇ ಇಲ್ಲ ಸರ್, ತುಂಬ ಆತ್ಮವಿಶ್ವಾಸ ಇದೆ ಸರ್ ಅವಳಿಗೆ ಅಂತ ಹೇಳ್ತಾರೆ. ಡಾಕ್ಟ್ರು ಖುಷಿಯಾಗುತ್ತೆ. ಇದು ಒಂದು ನಿಜವಾಗ್ಲೂ ನಡೆದಿರುವಂತಹ ಘಟನೆ, ಇದು ಕತೆ ಅಲ್ಲ, ಆಯಿತಾ? ಅದೇ ಥರನೇ ನಾವು ಮಕ್ಕಳಿಗೆ ಯಾವಾಗಲೂ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸೋಕ್ಕೆ ಬಿಟ್ಟಾಗ ಅವರಿಗೆ ಒತ್ತಡ ಕಡಿಮೆ ಆಗುತ್ತೆ.
ನಮ್ಮ ಒಂದು ಪ್ರತಿಯೊಬ್ಬರಲ್ಲೂ ಕೂಡ ಮೆದುಳಿನಲ್ಲಿ ನರಕೋಶಗಳಿರ್ತವೆ, ಅವುಗಳಲ್ಲಿ ಮತ್ತು ನರವಾಹಕಗಳಿರ್ತವೆ. ಅವು ತುಂಬ ಇಂಪಾರ್ಟೆಂಟ್. ನಮಗೆ ಒಳ್ಳೆ ಎನರ್ಜಿಯನ್ನು, ಒಳ್ಳೆ ಒಂದು ಹಾರ್ಮೋನನ್ನು ರಿಲೀಸ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಸುಮಾರು ನಾವು 1 ಗಂಟೆ ನರವಾಹಕಗಳನ್ನು ಒಳ್ಳೆ ನರವಾಹಕಗಳನ್ನು ಉತ್ಪಾದಿಸಬೇಕು ಅಂತ ಅಂದರೆ ನಾವು ಪುನಃ ಪುನಃ ನಮ್ಮ ಅಲ್ಲಿ ಒಂದು ಒಳ್ಳೆ ಒಳ್ಳೆ ವಿಷಯಗಳನ್ನೇ ಕೇಳ್ತಾ ಇರಬೇಕು. ಕಲಿಕೆಯಲ್ಲಿ ಸದಾ ಓದುತ್ತಾ ಇದ್ದರೆ ವಿಶ್ರಾಂತಿ ಸಿಗೋದಿಲ್ಲ ನರವಾಹಕಗಳಿಗೆ. ಆವಾಗ ಅವು ಕೊರತೆ ಆಗುತ್ತೆ ಹಾರ್ಮೋನ್ ರಿಲೀಸ್ ಆಗೋದಕ್ಕೆ. ಕಲಿತಿದ್ದೆಲ್ಲ ಮರ್ತು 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 ಹೋಗುತ್ತೆ, ಏಕಾಗ್ರತೆ ಕಡಿಮೆ ಆಗುತ್ತೆ. ಹಾಗಾಗಿ 1 ಗಂಟೆ ಆದರೂ ನಾವು ಮಕ್ಕಳಿಗೆ ಆಟ ಆಡೋದಕ್ಕೆ ಹೊರಗಡೆ ಬಿಡಬೇಕು. 1 ಗಂಟೆ ಬೇರೆ ಕತೆ ಪುಸ್ತಕಗಳನ್ನ ಓದೋದಕ್ಕೆ ಬಿಡಬೇಕು. ಆವಾಗ ಮಕ್ಕಳಿಗೆ ಏಕಾಗ್ರತೆ ಹೆಚ್ಚುತ್ತೆ, ಆಸಕ್ತಿ ಮೂಡುತ್ತೆ, ಕಲಿಕೆ ಕೂಡ ಉತ್ತಮ ಆಗುತ್ತೆ. ಈಗ ನಾವು ಬೇರೆ ಬೇರೆ ಪುಸ್ತಕಗಳನ್ನ ಓದೋದ್ರಿಂದ ಭಾಷಾ ಜ್ಞಾನ, ಸಾಮಾನ್ಯ ಜ್ಞಾನ ಕೂಡ ಹೆಚ್ಚುತ್ತೆ. ಬೇರೆಯವ್ರ ಹತ್ರ ಮಾತಾಡೋಕ್ಕೂ ಯೂಸ್ ಆಗುತ್ತೆ. ಪರೋಕ್ಷವಾಗಿ ಒಂಥರ ಕಾನ್ಫಿಡೆಂಟ್ ಲೆವೆಲಾಗಿ ಮಾತಾಡ್ಬೋದು. ಕತೆ ಓದೋದು, ಸಂಗೀತಕ್ಕೆ ಸೇರಿಸೋದು, ನೃತ್ಯಕ್ಕೆ ಸೇರಿಸೋದು, ಮತ್ತು ಪ್ರವಾಸಕ್ಕೆ ಕರ್ಕೊಂಡೋಗೋದು, ಸಣ್ಣದು ಟ್ರಿಪ್ಪು ಪಿಕ್ನಿಕ್ ಥರ ಕರ್ಕೊಂಡೋಗೋದು, ಡ್ರಾಯಿಂಗ್ ಮಾಡೋದು ಕೊಡೋದು, ಸ್ಟ್ಯಾಂಪ್ಗಳನ್ನು ಜೋಡಿಸೋದು, ಈ ನಾಟಕಗಳನ್ನು ಮಾಡೋದು, ಹಾಡುಗಳನ್ನು ಹಾಡೋಕೆ ಬಿಡೋದು, ಇವೆಲ್ಲ ವ್ಯಕ್ತಿತ್ವ ವಿಕಸನಕ್ಕೆ ಸಹಾಯ ಆಗುತ್ತೆ. ಕೆಲವರು ಹೇಳ್ತಾರೆ ಪೋಷಕರು, ನೀವೇನೋ ಸರ್ ಹೇಳ್ತೀರಾ, ಮಕ್ಕಳಿಗೆ ಓದೋದೇ ತುಂಬ ಇರುತ್ತೆ, ಓದೋದಕ್ಕೂ ಟೈಮ್ ಇರೋದಿಲ್ಲ, ಇವನ್ನೆಲ್ಲ ಎಲ್ಲಿ ಮಾಡ್ಸೋಕ್ಕಾಗುತ್ತೆ ಅಂತ. ನಾವು ಅದನ್ನು ಬುದ್ಧಿವಂತಿಕೆಯಿಂದ ಮಾಡಬೇಕು ಪೋಷಕರಾದವರು. ದಿನಕ್ಕೆ ಮಕ್ಕಳು ಒಂದು 3ರಿಂದ 4 ಗಂಟೆ ಮನೆಗೆ ಬಂದಮೇಲೆ ಓದಿದ್ರೂ ಪರವಾಗಿಲ್ಲ, ಹೋಮ್ವರ್ಕು ಸೇರಿ, ಬರೀ ಓದೋದೇ ಅಲ್ಲ, ಹೋಮ್ವರ್ಕನ್ನು ಸೇರಿ ಕೂಡ ಒಂದು 3 ಅವರ್ಸ್ 4 ಅವರ್ಸ್ ಅಷ್ಟರಲ್ಲಿ ಕ್ಲಿಯರ್ ಮಾಡಿಕೊಂಡು ಇನ್ನೂ ಟೈಮ್ ಇದ್ದಾಗ ಅವ್ರನ್ನ 1 ಗಂಟೆ ಅರ್ಧ ಗಂಟೆ ಹೊರಗಡೆ ಕಳಿಸ್ಬೇಕು. ಫ್ಯಾಮಿಲಿ ಟ್ರಿಪ್ ಹೋಗಿ ಬರಬೇಕು, ಒಳ್ಳೊಳ್ಳೆ ದೇವಸ್ಥಾನಗಳಿಗೆ, ಪುಣ್ಯಕ್ಷೇತ್ರಗಳಿಗೆ, ಒಂದು ಒಳ್ಳೆ ಸ್ಥಳಗಳಿಗೆ, ಮಕ್ಕಳ ಜ್ಞಾನಾರ್ಜನೆ ಆಗುವಂಥ ಸ್ಥಳಗಳಿಗೆ ಹೋಗಿ ಬರಬೇಕು. ಇದನ್ನು ನಾವು ಪೋಷಕರಾದಂಥವ್ರು ಕೌಶಲವನ್ನು ಅರ್ತಿರಬೇಕು. ಮಕ್ಕಳಿಗೂ ಒಂದು ಒಳ್ಳೆಯ ಅಭ್ಯಾಸವನ್ನು ಮಾಡಿಸ್ಬೇಕು. ಬಾಲ್ಯದಿಂದಲೇ ಇದನ್ನೆಲ್ಲ ಇಟ್ಕೊಂಡ್ರೆ ಮಕ್ಕಳಿಗೆ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ, ಯಾವುದೇ ಒಂದು ಸಂದರ್ಭವನ್ನು ಹೇಗೆ ಫೇಸ್ ಮಾಡಬೇಕಂತ ಗೊತ್ತಾಗುತ್ತೆ.
ಒಟ್ಟಿನಲ್ಲಿ ಹೇಳೋದಾದರೆ ಸ್ನೇಹಿತರೆ, ಮಕ್ಕಳ ಕಲಿಕೆ ಉತ್ತಮವಾಗಲು, ಆರೋಗ್ಯಕರ ವ್ಯಕ್ತಿತ್ವ ವಿಕಸನಕ್ಕೆ ಹವ್ಯಾಸಗಳು ಅಂದರೆ ಪಠ್ಯೇತರ ಚಟುವಟಿಕೆಗಳು ತುಂಬ ಒಳ್ಳೆಯದು. ಅದು ಗಟ್ಟಿಯಾದ ಒಂದು ಬುನಾದಿ ಇದ್ದಂಗೆ. ಪೋಷಕರು ಮಕ್ಕಳಲ್ಲಿ ಇದನ್ನು ಬೆಳೆಸಿದಾಗ ಮಾತ್ರ ಮಕ್ಕಳ ಭವಿಷ್ಯದಲ್ಲಿ ಒಳ್ಳೆಯ ಸಾಧನೆಗಳನ್ನು ಮಾಡಲು ಸಹಕಾರಿಯಾಗುತ್ತೆ. ಧನ್ಯವಾದಗಳು ಪೋಷಕರೇ. Thank you so much. ನಿಮ್ಮೆಲ್ರಿಗೂ ಕೂಡ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. Thank you so much. ಕೃಷ್ಣಾರ್ಪಣಮಸ್ತು.